ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಿದು, ಭಾನುಮತಿ ಮಾಡಿದ ಪ್ಲ್ಯಾನ್ ಅವಳಿಗೆ ಉಲ್ಟಾ ಹೊಡೆದದ. ಟ್ರ್ಯಾಪ್ ಆಗಿರೋ ಭಾನುಮತಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾರೆ. ಬೇರೆ ಯಾರೇ ಆಗಿದ್ರು ಈ ಒಂದು ಜಾಗದಲ್ಲಿ ಹಸು ನೀಗ್ತಾ ಇದ್ರು. ಆದರೆ ಭಾನುಮತಿ ತುಂಬಾ will power strong ಆಗಿದೆ. ಹಾಗಾಗಿ ಇನ್ನೂ ಕೂಡ ಜೀವಂತವಾಗಿದ್ದಾರೆ. ಆದರೆ ಯಾವಾಗ ಸಾಯ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಈ ಕಡೆ ಮಗನಿಂದಾನೇ ಭಾನುಮತಿಗೆ ಸಾವಾಗ್ತಾ ಇದೆಯಾ? ಈ ಕಡೆ ಎಲ್ಲರೂ ಕೂಡ ವಿಜಿನೇ ಭಾನುಮತಿ ಸ್ಥಿತಿಗೆ ಕಾರಣ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಆದರೆ ವಿಜಿ ಎಷ್ಟೇ ಹೇಳಿದ್ರು ಯಾರೂ ಕೂಡ ನಂಬ್ತಿಲ್ಲ. ಆದರೆ ಇವಾಗ ವಿಜಿ ಮಾತನ್ನ ನಂಬ್ತಿದ್ದಾರೆ. ಸಾಕಷ್ಟು ಸಾಕ್ಷಿಗಳು ಕೂಡ ಸಿಗ್ತದೆ. ಈ ಕಡೆ ವಿಜಿ ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ಯಾವ್ಯಾವ ಸಾಕ್ಷಿಗಳು ಸಿಗ್ತದೆ, ಜೊತೆಗೆ ಯಾರ್ಯಾರು ವಿಜಿ ಮಾಡಿಲ್ಲ ಅನ್ನೋದನ್ನ ನಂಬ್ತಿದ್ದಾರೆ, ಯಾರಿಗೆ ಆತಂಕ ಕಾಡ್ತದೆ, ಈ ಕಡೆ ಭಾನುಮತಿ ಹುಷಾರಾಗ್ತಿದಾರ, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾನುಮತಿ ತನ್ನ ಮಗಂಗೆ ಇಡೀ ಮನೆಯ ಅಧಿಕಾರ, ಆಫೀಸ್ ಅಧಿಕಾರ, ಇಡೀ ಆಸ್ತಿ ತನ್ನ ಮಗನ ಕೈಗೆ ಸೇರಬೇಕು ಅನ್ನೋ ಒಂದೇ ರೀಸನಿಂದ ಒಂದು ಪಕ್ಕ ಪ್ಲ್ಯಾನ್ ಮಾಡ್ಕೋತಾರೆ. ತನಗೆ ಹರ್ಟ್ ಮಾಡಿಕೊಂಡು ವಿಜಿನ ಜೈಲಿಗೆ ಕಳಿಸೋ ಪ್ಲ್ಯಾನ್ ಮಾಡ್ತಾರೆ. ಈ ಕಡೆ ಕಿರಣ್ಗೂ ಕೂಡ ತಮ್ಮ ಪ್ಲ್ಯಾನ್ ಏನು ಅನ್ನೋದನ್ನು ಹೇಳ್ತಾರೆ. ಜೊತೆಗೆ ಆ ಪ್ಲ್ಯಾನ್ ಟ್ರಯಲ್ ಕೂಡ ಮಾಡ್ಕೋತಾರೆ. ಟ್ರಯಲ್ ಮಾಡಿದ ನಂತರ ಅವರ ಪ್ಲ್ಯಾನ್ ಪ್ರಕಾರ ವಿಜಿನ ಜೈಲು ಕಳಿಸೋದು, ಅಟೆಂಪ್ಟ್ ಟು ಮರ್ಡರ್ ಕೇಸ್ ಮೇಲೆ ವಿಜಿ ಭಾನುಮತಿನ ಕೊಲ್ಲೋಕೆ ಬಂದಿದ್ದ ಅಂತ. ಬಟ್ ಚಾಕು ಚುಚ್ಕೊಳ್ಳೋದು ಕಿರಣ್ ಒಂದು ಸಿಂಪಲ್ ಆಗಿ, because police ಮತ್ತು ಮೀಡಿಯಾ ನಂಬಬೇಕು ವಿಜಿ ಜೈಲಿಗೆ ಹೋಗಬೇಕು ಅಂತ. ಅದಕ್ಕೆ ಸರಿಯಾಗಿ ಈ ಕಡೆ ಭಾನುಮತಿ ನನ್ನನ್ನು ವಿಜಯ್ ಕೊಲ್ಲೋಕೆ ಟ್ರೈ ಮಾಡ್ತಿದ್ದಾನೆ ಅಂತ ಹೇಳಿ ಮೀಡಿಯಾ ಮತ್ತು ಪೊಲೀಸ್ ಅವ್ರಿಗೆ ವಿಡಿಯೋ ಮೆಸೇಜ್ ಕಳಿಸೋದು. ಅದ್ರ ಪ್ರಕಾರ ಅವ್ರು ಬರೋದು, ನಂತರ ವಿಜಿನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗೋದು, ಇದೆಲ್ಲವೂ ಕೂಡ ಭಾನುಮತಿ ಪ್ಲ್ಯಾನ್ ಆಗಿತ್ತು. ಅದೇ ರೀತಿ ಪ್ಲ್ಯಾನ್ ಎಕ್ಸಿಕ್ಯೂಟ್ ಕೂಡ ಆಯಿತು. ಅದೇ ರೀತಿ ಮಗ ಬಂದು ಚಾಕು ಕೂಡ ಚುಚ್ಚದ. ಅದೇ ರೀತಿ ವಿಡಿಯೋ ಬೈಟ್ನ ಕೂಡ ಕಳಿಸಿದ್ರು. ಆ ನಂತರ ಚಾಕು ಚುಚ್ಕೋಬೇಕಾಗಿತ್ತು. ಈ ಕಡೆ ಕಿರಣ್ ಸಿಂಪಲ್ ಆಗಿ ಚುಚ್ಚೋ ಬದಲು ಡೀಪ್ ಆಗಿ ಚುಚ್ಬಿಟ್ಟ. ಒಮ್ಮೆ ಅಲ್ಲ, ಎರಡು ಮೂರು ಸಲ ಸ್ಟ್ಯಾಬ್ ಮಾಡ್ದ. ಇದನ್ನ ನೋಡಿ ಭಾನುಮತಿ ಅವ್ರಿಗೆ ಶಾಕ್ ಆಗತ್ತೆ. ಏನಿದು, ತಾನು ಜನ್ಮ ಕೊಟ್ಟ ಮಗ ನನ್ನನ್ನು ಕೊಂದ್ಬಿಟ್ನಲ್ಲ ಅಂತ. ಏನು ಮಾಡ್ತಿದ್ಯಾ ಮಗನೇ ನೀನು, ನಿಮ್ಮಮ್ಮನೇ ಕೊಲ್ಲೋಕೆ ನೋಡ್ತಿದ್ಯಾ ಅಂತ ಹೇಳ್ತಿದ್ರೆ, ಅಮ್ಮ ನಿನ್ನ ರಕ್ತದಲ್ಲಿ ಹುಟ್ಟಿರೋ ನಾನು, ನಿನ್ನ ಹಾಲನ್ನೇ ಕುಡಿದು ಬೆಳೆದಿದ್ದೀನಿ ಅಂತ ಅಂದಮೇಲೆ ಈ ಬುದ್ಧಿ ಎಲ್ಲ ಬರಲೇಬೇಕಾಗತ್ತಲ್ವ? ಯಾವಮ್ಮ ಏನು, ನನ್ನ ಇಡೀ ಮನೆಗೆ ನಾನು ಅಧಿಕಾರ ಇರಬೇಕು, ಅದಕ್ಕೋಸ್ಕರ ನೀನು ಸಾಯಲೇಬೇಕು. ನೀನೇ ಹೇಳ್ದಾಗೆ ನಿನ್ನ ಪ್ಲ್ಯಾನಿಂದ ನಂಗೆ ತುಂಬಾ ಯೂಸ್ಫುಲ್ ಆಯಿತು. ವಿಜಯ್ ಜೈಲ್ಗೆ ಹೋಗ್ತಾನೆ. ಜಸ್ಟ್ ಅಟೆಂಪ್ಟ್ ಟು ಮರ್ಡರ್ ಆಗಿದ್ರೆ 5-6 ವರ್ಷ, ಆದರೆ ಇವಾಗ ಜೀವನ ಪರ್ಯಂತ ಜೈಲಲ್ಲಿರ್ತಾನೆ. ನಾನು ಆರಾಮಾಗಿ ಇದನ್ನೆಲ್ಲ ಅನುಭವಿಸ್ಬೋದು. ನಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದೆ ನನ್ನ ಕಷ್ಟ ತೀರಿಸ್ಕೊಂಡು, ಸಾಲ ತೀರಿಸ್ಕೊಂಡು, ದುಡ್ಡು ಮಾಡ್ಕೊಂಡು ಹೋಗೋದಕ್ಕೆ. ನೀನೇ ಒಂದೇ ಒಳ್ಳೆ ಹಾದಿ ತೋರಿಸ್ಕೊಂಡೆ ಅಮ್ಮ, ದಯವಿಟ್ಟು ಕ್ಷಮಿಸ್ಬೇಡಮ್ಮ. ಪಾಪ ಮಗನಿಂದನೇ ನಿನಗೆ ಸಾವಾಗ್ತದ.
ನೀನೇನು ಸಾಚಾನಾ? ಯಾರಿಗೆ ನಿನ್ನಿಂದ ಒಳ್ಳೇದಾಗಿದೆ? ಎಲ್ಲರನ್ನೂ ಕೂಡ ನಿನಗೋಸ್ಕರ ಯೂಸ್ ಮಾಡ್ಕೊಂಡಿದ್ಯಾ, ಮಗಳನ್ನು ಜೈಲಿಗೆ ಕಳ್ಸಿದ್ಯಾ, ತಮ್ಮ ಬೀದಿ ಬೀದಿಲಿ ಹುಚ್ಚನ್ ಥರ ಅಲಿತಿದ್ದಾರೆ, ತಂಗಿ ಜೈಲಲ್ಲಿದ್ದಾರೆ, ನಿನಗೋಸ್ಕರ ನೀನು ಎಲ್ಲ ಮಾಡ್ತೀಯಾ ಅಂದಮೇಲೆ ನಾನು ಮಾಡಿದ್ರಲ್ಲಿ ಏನು ತಪ್ಪು ಅಂತ ಹೇಳಿ ಚಾಕು ಚುಚ್ಚುತ್ತಾರೆ. ಈ ಕಡೆ ಭಾನುಮತಿ ಕಣ್ಣೀರು ಹಾಕ್ತಿದ್ದಾರೆ. ಅಷ್ಟರಲ್ಲಿ ಆಲ್ರೆಡಿ ಈ ಕಡೆ ವಿಜಿ ಭಾನುಮತಿನ ಕೊಂದು ಬಿಡ್ತೀನಿ ಅಂತ ಮನೆಯವ್ರಿಗೆ ಹೇಳಿದಾಗ ಈ ಕಡೆ ಮನೆಯವ್ರು ಯಾರು ಕೂಡ ಆ ರೀತಿ ಎಲ್ಲ ತಪ್ಪು ಮಾಡಬಾರ್ದು ಅಂತ ಬುದ್ಧಿ ಹೇಳಿರ್ತಾರೆ. ಅಷ್ಟರಲ್ಲಿ ವಿಜಿ ಕೂಡ ಬರ್ತಾನೆ. ಈ ಕಡೆ ವಿಜಿ ವಿಜಿ ಅಂತ ಹೇಳಿ ಭಾನುಮತಿ ಕುಕ್ಕೋತಾರೆ, ಬಂದು ಕಾಪಾಡಲಿ ಅಂತ. ಅಷ್ಟರಲ್ಲಿ ಈ ಕಡೆ ಕಿರಣ್ ಅಲ್ಲಿಂದ ತಪ್ಪಿಸ್ಕೋತಾನೆ. ವಿಜಿ ಬಂದು ನೋಡಿದ್ರೆ ಅವನಿಗೆ ಬಿಗ್ ಶಾಕ್, because ಅಮ್ಮನ ಹೊಟ್ಟೆಲಿ ಚಾಕು ಇದೆ. ತಕ್ಷಣ ಅದನ್ನು ತೆಗಿತಿದ್ದಾಗ ಈ ಕಡೆ ಮೇಜ ಪೊಲೀಸವ್ರು ಎಲ್ಲರೂ ಬಂದು ಕ್ಯಾಪ್ಚರ್ ಮಾಡ್ಕೋತಾರೆ. ಈ ಕಡೆ ವಿಜಿನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದಾರೆ ಅಂತ ಮನೆಯವ್ರಿಗೆ ಎಲ್ರಿಗೂ ಗೊತ್ತಾಗ್ತಿದ್ದಾಗೆ ಮೇಲ್ ಬಂದು ನೋಡ್ತಾರೆ. ಅವ್ರಿಗೂ ಕೂಡ ಶಾಕ್. ಏನು ಮಾಡಿಬಿಟ್ಟೆ ವಿಜಿ, ಯಾಕೆ ಅಷ್ಟು ಬಗೆಯಿಂದ ಹೇಳಿದ್ವಲ್ವ, ಆದರೂ ಯಾಕೆ ಈ ರೀತಿ ಮಾಡಿದೆ ಅಂತ ಕೇಳ್ತಿದ್ದಾರೆ. ಕಾನೂನು ಕೈ ತಗೊಳ್ಳೋದು ಅಪರಾಧ. ಆ ಭಾನುಮತಿನ ನೀನು ಯಾಕೆ ಕೊಂದೆ? ತಪ್ಪು ಮಾಡಿದವ್ರಿಗೆ ಕೊಲ್ಲೋದಲ್ಲ ಶಿಕ್ಷೆ, ಕಾನೂನು ಶಿಕ್ಷೆ ಕೊಡುತ್ತೆ. ಸಾಧ್ಯ ಆದರೆ ಬದಲಾಯಿಸ್ಬೇಕು ನಾವು, ಅವ್ರಿಗೆ ಪನಿಷ್ಮೆಂಟ್ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ವಿಜಿ ಮಾತ್ರ ನಾನು ಮಾಡೇ ಇಲ್ಲ ಅಂದರೂ ಕೂಡ ಪೊಲೀಸವರು ಅರೆಸ್ಟ್ ಮಾಡ್ತಿದ್ದಾರೆ. ಈ ಕಡೆ ಬಂದಿರೋ ವಿಡಿಯೋ ಬೈಟ್ ಸುಳ್ಳ ಅಂತ ಹೇಳಿ ವಿಡಿಯೋ ತೋರಿಸ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಭಾನುಮತಿಯವ್ರಿಗೆ ಪ್ರಜ್ಞೆ ತಪ್ಪು ಹೋಗುತ್ತೆ. ಕಿರಣ್ ಎಸ್ಕೇಪ್ ಆಗ್ತಾನೆ. ತಕ್ಷಣ ಭಾನುಮತಿಯವ್ರನ್ನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಾರೆ. ICUಗೆ ಶಿಫ್ಟ್ ಮಾಡಿ ಅವ್ರನ್ನ OTಯಲ್ಲಿ ಇಟ್ಟು ಆಪ್ರೇಷನ್ ಮಾಡಲಾಗ್ತಾ ಇದೆ. ಈ ಕಡೆ ವಿಜಿ ಅಂತೂ ಎಷ್ಟು ಹೇಳಿದ್ರು ಮನೆಯವರು ನಂಬಲ್ಲ. ಜೈಲಿಗೆ ಕರ್ಕೊಂಡು ಹೋದ್ಮೇಲೆ ಪೊಲೀಸ್ ಸ್ಟೇಷನಲ್ಲಿ ಇನ್ಸ್ಪೆಕ್ಟರ್ಗೆ ಹೇಳಿದ್ರು ಅವರೂ ಕೂಡ ನಂಬಲ್ಲ. ಕಣ್ಮುಂದೆನೇ ಸಾಕ್ಷಿ ಕಾಣಿಸ್ತದೆ, ನಿಮ್ಮಿಬ್ರು ನಡುವೆ ಎಂಥ ದ್ವೇಷ ಆಯಿತು ಅಂತ ಎಲ್ಲರಿಗೂ ಗೊತ್ತು ಅಂತಾರೆ. ಈ ಕಡೆ ವಿಜಯ್ ಯಾಕೆ ಅಂತ ಕೆಲಸ ಮಾಡ್ದ ಅಂತ ಬೇಜಾರು ಮಾಡ್ಕೋತಾರೆ ಮನೆಯವರು ಎಲ್ಲರೂ ಕೂಡ. ನಂತರ ಈ ಕಡೆ ಗೀತಾ ಪೊಲೀಸ್ ಸ್ಟೇಷನ್ಗೆ ಬರ್ತಾಳೆ. ಯಾಕೆ ಇಂಥ ಕೆಲಸ ಮಾಡಿಬಿಟ್ಟೆ ವಿಜಿ, ಅವಳು ಸಾಯೋದು ನಮಗೂ ಕೂಡ ಬೇಕಿತ್ತು, ಬಟ್ ನಿನ್ನಿಂದ ಅಲ್ಲ ವಿಜಿ. ಎಷ್ಟು ಮಟ್ಟಿಗೆ ನೀನು ಚುಚ್ಚಿದ್ಯಾ ಗೊತ್ತಾ, ಹೊಟ್ಟೆನೇ ಹೊರಗಡೆ ಬಂದಿದೆ, ಆಕೆ ಆಗಿರೋದಕ್ಕೆ ಇನ್ನೂ ಕೂಡ ಜೀವಂತವಾಗಿದ್ದಾರೆ, ಯಾವ ಕ್ಷಣ ಏನು ಅಂತ ಗೊತ್ತಿಲ್ಲ ಅಂತಿದ್ದಾರೆ. ಈ ಕಡೆ ಕಿರಣ್ ಅಂತೂ ನನ್ನ ಅಮ್ಮನ್ನ ಕೊಲ್ಲೋಕೆ ಟ್ರೈ ಮಾಡಿಬಿಟ್ಟು ಅದಕ್ಕೆ ಕರ್ಕೊಂಡು ಬಂದ್ರ ಅಂತ ಓವರ್ ಬಿಲ್ಡಪ್ ತೋರಿಸ್ತಿದ್ದಾರೆ ಮನೇಲಿ. ನಂತರ ಈ ಕಡೆ ವಿಜಿ ಕ್ಲಿಯರ್ ಆಗಿ ಅರ್ಥ ಮಾಡ್ಸೋಕೆ ಮುಂದಾಗ್ತಿದ್ದಾನೆ ಗೀತಾಗೆ. ನೋಡು ಗೀತಾ, ನಾನು ಯಾರನ್ನೂ ಕೊಂದಿಲ್ಲ, ಪಾಪ ಅಮ್ಮನ್ಗೆ ಯಾರೋ ಚಾಕು ಚುಚ್ಚು ಹೋಗಿದ್ರು ಅಂತದಾಗೆ ಯಾರಿದೆ, ಹಾಗಿದ್ರೆ ಭಾನುಮತಿ ಯಾಕೆ ವಿಜಿ ನಿನ್ನೆ ಹೆಸರು ಹೇಳಿ ವಿಡಿಯೋ ಬೈಟ್ ಮಾಡಿದ್ಲು ಅಂದಾಗ ನನಗದೆಲ್ಲ ಗೊತ್ತಿಲ್ಲ ಅಂತದಾಗೆ ವಿಜಯ್ ಆಡಿದ ಮಾತುಗಳನ್ನ ಕೇಳಿ ಗೀತಾ ವಿಜಿನ ನಂಬ್ತಾಳೆ. ಜೊತೆಗೆ ಇದು ಎಲ್ಲವೂ ಕೂಡ ಅವಳದೇ ಟ್ರ್ಯಾಪ್ ಆಗಿರಬೇಕು. ವಿಡಿಯೋ ಬೈಟ್ ಮಾಡಿದಾಳೆ ಅಂದರೆ ಖಂಡಿತ ಅವಳು ನಿನ್ನನ್ನು ಸಿಕ್ಸಾಕೋಕೆ ಮಾಡಿದ್ಲು, because ಅವತ್ತು ನನ್ನನ್ನು ಸಿಕ್ಸಾಕಬೇಕು ಅಂತ ಪಾಯ್ಸನ್ ಕೊಡ್ತಿದ್ಲು, ಆದರೆ ಇವತ್ತು ಈ ಕೆಲಸ ಮಾಡ್ಕೊಂಡಿದ್ದಾಳೆ. ಬಟ್ ಚಾಕು ಚುಚ್ಕೊಳ್ಳೋಕೆ ಅವರಿಂದ ಆಗಲ್ಲ, ಬೇರೆ ಯಾರೂ ಇದ್ದಾರೆ ಪ್ಲಾನಲ್ಲಿ, ಅವರು ಅವಳಿಗೆ ಬ್ಯಾಕ್ ಫೈರ್ ಮಾಡಿದ್ದಾರೆ. ಏನೋ ಪ್ಲ್ಯಾನ್ ಏನೋ ಉಲ್ಟಾ ಹೊಡೆದಿದೆ. ಒಂದು ಯಾರೋ ಹೆದರಿಸಿ ವಿಡಿಯೋ ಮಾಡಿರ್ತಾರೆ, ಇಲ್ಲ ವಿಡಿಯೋ ಮಾಡಿದ್ಮೇಲೆ ಚಾಕು ಚುಚ್ಚೋ ಪ್ಲ್ಯಾನ್ ಇರುತ್ತೆ. ಆಗ ಯಾರೋ ಡೀಪಾಗಿ ಚುಚ್ಚಿ ಕೊಲ್ಲೋಕೆ ಮುಂದಾಗಿದ್ದಾರೆ ಭಾನುಮತಿ.
ಲಾಕ್ ಆಗಿದ್ದಾರೆ ಅಂತ ಹೇಳ್ತಿದ್ದಾಳೆ. ಹಾಗೆ ಆಗಿರ್ಬೋದು, ಆದರೆ ಅಮ್ಮನಿಗೆ ತುಂಬಾನೇ ನೋವಾಗ್ತಿತ್ತು. ಅವ್ರ ಕಣ್ಗಳಲ್ಲಿ ಆ ನೋವು ಎದ್ದು ಕಾಣಿಸ್ತಿತ್ತು. ಏನೋ ಹೇಳೋಕೆ ಟ್ರೈ ಮಾಡ್ತಿದ್ರು ಅಂತ ವಿಜಯ್ ಹೇಳ್ತಿದ್ದಾನೆ. ನಂತರ ನೀನೇನು ಯೋಚನೆ ಮಾಡಬೇಡ ವಿಜಯ್, ನೀನು ತಪ್ಪು ಮಾಡಿಲ್ಲ ಅಂತ ಗೊತ್ತಾದ್ಮೇಲೆ ಇಲ್ಲಿಂದ ನಿನ್ನನ್ನು ನಾನು ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಗೀತಾ ಹೇಳ್ತಾಳೆ. ನಂತರ ಪೊಲೀಸ್ ಅವ್ರ ಹತ್ರ ಬಂದು ಮಾತಾಡ್ತಿದ್ದಾಳೆ. ಆ ಕಡೆ ಸುಧಾರಾಣಿ ಅವ್ರು ಕೂಡ ಚಂದ್ರಿಕಾ ಅವ್ರ ಹತ್ರ ತನ್ನ ಮಗ ತಪ್ಪು ಮಾಡೋದಕ್ಕೆ ಸಾಧ್ಯವನೇ ಇಲ್ಲ, because ನಾವೆಲ್ಲ ಇಲ್ಲೇ ಕೂಡ ಇದ್ವಿ. ಅವಳು ಕಿರ್ಚ್ಕೊಂಡಾಗ ಮಾತ್ರ ವಿಜಯ್ ಹೋಗಿದ್ದು. ವಿಜಯ್ ಹೋಗಿದ್ದು 2 ನಿಮಿಷಕ್ಕೆ ಪೊಲೀಸ್ ಅವ್ರು ಬಂದಿದ್ದಾರೆ. ಅಲ್ಲಿ ವಿಜಯ್ ಚಾಕು ಚುಚ್ಚಿ ಆ ನಂತರ ಭಾನುಮತಿ ವಿಡಿಯೋ ಮಾಡಿದ್ರೆ ಜಸ್ಟ್ 1 ಮಿನಿಟಲ್ಲಿ ಪೊಲೀಸ್ ಅವ್ರು ಬರೋಕ್ಕೆ ಸಾಧ್ಯನಾ? ಮೀಡಿಯಾ ಪೊಲೀಸ್ ಬರಬೇಕು ಅಂದರೆ ಮಿನಿಮಮ್ ಅರ್ಧ ಗಂಟೆ ಬೇಕಾಗುತ್ತೆ. ಆದರೆ 1 ಮಿನಿಟಲ್ಲೇ ಬಂದಿದ್ದಾರೆ ಅಂದರೆ ಅರ್ಥ ಏನು? ವಿಜಯ್ ಹೋಗೋಕ್ಕೂ ಮುನ್ನನೇ ಯಾರೋ ಭಾನುಮತಿಗೆ ಆ ಕೆಲಸ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ವಿಜಯ್ ತಪ್ಪು ಮಾಡಿದಾನೆ ಅಂತನೂ ಅನ್ನೋಕ್ಕಾಗೋದಿಲ್ಲ, because Vijay ನಮ್ಮ ಜೊತೆನೇ ಇದ್ದ. ಅದರ ನಡುವೆ ಇಷ್ಟೆಲ್ಲ ಪ್ಲ್ಯಾನ್ ಕೂಡ ನಡ್ದಿದೆ. ಜೊತೆಗೆ ವಿಜಿನೇ ಅಲ್ಲಿದ್ದಿದ್ರೆ, ಅವ್ನು ಮಾಡಿದಿದ್ರೆ ವಿಡಿಯೋ ಮಾಡ್ಸೋಕೆ ಯಾಕೆ ಅವಕಾಶ ಕೊಡ್ತಿದ್ದ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ವಿಜಿ ಮಾಡಿಲ್ಲ ಅನ್ನೋದನ್ನ ಫೈಂಡ್ ಔಟ್ ಮಾಡ್ತಿದ್ದಾರೆ ಸುಧಾರಾಣಿ ಅವರು. ನಂತರ ಈ ಕಡೆ ಗೀತಾ ಕೂಡ ಪೊಲೀಸ್ ಅವ್ರ ಹತ್ರ ಬಂದು ನೀವು ವಿಜಿ ನಂಬ್ತೀರಾ ಅಂದಾಗ, ನಾನು ವಿಜಿ ಅವ್ರಿಗೆ 10 ಸತಿ ಕಾಲ್ ಮಾಡಿದ್ದೀನಿ ವಿಡಿಯೋ ಬಂದಾಗ, ಅವ್ರು ಏನು ಮಾಡ್ತಿದ್ರು, ಇಡೀ ಕರ್ನಾಟಕಕ್ಕೆ ಗೊತ್ತು ಅವರಿಬ್ಬರ ನಡುವೆ ಎಂಥ ಮನಸ್ತಾಪ ಇತ್ತು ಅಂತ. ನೀವು ಕೂಡ ಎಷ್ಟು ಒಳಗಡೆ ಹಾಕ್ಸೋಕೆ ಟ್ರೈ ಮಾಡಿದ್ರೆ ಎಲ್ಲವೂ ಕೂಡ ಮೀಡಿಯಾದಲ್ಲಿ ಪ್ಲೇ ಆಗ್ತದೆ. ಜೊತೆಗೆ ಅವರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ಅವ್ರ ಕೈಯಲ್ಲಿ ಚಾಕು ಇತ್ತು, ಸಾಕ್ಷಿ ಸಮೇತ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳ್ತಿದ್ರೆ ಕೈಯಲ್ಲಿ ಚಾಕು ಇದ್ದು ಮಾತ್ರಕ್ಕೆ ಕೊಂದ್ಬಿಡ್ತಾರೆ ಅಂತಾನ? ಕೊಲ್ಲೋದು ನಾವೇನಾದರೂ ನೋಡಿದ್ವಾ? ಇಲ್ವಾ? ಇಲ್ಲ ತಾನೆ. ನಿಜ ಹೇಳಬೇಕು ಅಂದ್ರೆ ವಿಜಯ್ ಅಲ್ಲಿರಲೇ ಇರಲಿಲ್ಲ. ವಿಜಯ್ ಅಲ್ಲಿದ್ರೆ CCTV ಫುಟೇಜಲ್ಲಿ ರೆಕಾರ್ಡ್ ಆಗಿರತ್ತಲ್ವ, ಟೈಮಿಂಗ್ಸ್ ಎಲ್ಲ ಗೊತ್ತಾಗತ್ತಲ್ವ ಯಾವಾಗ ಏನು ಅಂತ, ಅದ್ರ ಮುಖಾಂತರ ಸಾಕ್ಷಿನ ಕಂಡುಹಿಡಿಬೋದು. ಸೊ ನೀವು ನನಗೆ ಸಹಾಯ ಮಾಡಬೇಕು, ಕಾನೂನು ವಿರುದ್ಧವಾಗಿ ಮಾಡಬೇಡಿ. ವಿಜಯ್ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅದಕ್ಕೆ ನನಗೆ ಸಹಾಯ ಮಾಡಿ ಅಂತ ಕೇಳ್ಕೊತಾಳೆ. ಖಂಡಿತ ನನ್ನಿಂದ ಆಗೋದನ್ನು ಮಾಡ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ನೀವು ಏನೇನು ಕಂಡುಹಿಡಿಬೇಕು ಅಂತ ಕೂಡ ಗೀತಾ ಹೇಳ್ಕೊಡ್ತಾಳೆ. ಎಲ್ಲ ಸಾಕ್ಷಿಗಳನ್ನ ಕೂಡ ಇನ್ವೆಸ್ಟಿಗೇಟ್ ಮಾಡೋಕೆ ಮುಂದಾಗ್ತಿದ್ದಾರೆ ಪೊಲೀಸವರು. ಈ ಕಡೆ ಅಮ್ಮನ ಸಾಯಿಸೋದು ಕುತ್ತಿಗೆನೇ ಕಟ್ ಮಾಡಿಬಿಡ್ಬೇಕಿತ್ತು. ಈಗ ಅರ್ಧಂಬರ್ಧ ಜೀವ ಆಗಿ ಬದುಕ್ಬಿಟ್ಟು ನನ್ನ ವಿರುದ್ಧ ಸಾಕ್ಷಿ ಹೇಳ್ಬಿಟ್ರೆ ನಾನು ಜೈಲ್ಗೆ ಹೋಗ್ಬಿಡ್ತೀನಿ ಅಂತ ಕಿರಣ್ ಅನ್ಕೋತಿದ್ರೆ, ಆಲ್ರೆಡಿ ಈ ಕಡೆ ಗೀತಾ ಮನೆಗೆ ಬಂದು ವಿಡಿಯೋ ನೋಡ್ತಾಳೆ. ಈ ಭಾನುಮತಿ ಎಲ್ಲಿ ವಿಡಿಯೋ ಮಾಡಿರ್ಬೋದು ಅಂತ ಅಬ್ಸರ್ವ್ ಮಾಡ್ತಾಳೆ. ನಂತರ ಅವಳಿಗೆ ಆ ವಿಡಿಯೋನ ತುಂಬ ಡೀಪಾಗಿ ಅಬ್ಸರ್ವ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಅಲ್ಲಿ ಭಾನುಮತಿ ಹೊಟ್ಟೆಗೆ ಚಾಕು ಚುಚ್ಚೇ ಇಲ್ಲ, ಮೊದಲೇ ಈ ವಿಡಿಯೋನ ಮಾಡಿರೋದು ಅನ್ನೋದನ್ನ ಫೈಂಡ್ ಔಟ್ ಮಾಡ್ಕೋತಾಳೆ. ನಂತರ ಈ ಕಡೆ ಕಿರಣ್ ಬಂದು ಏನದಕ್ಕೆ ಏನು ಯೋಚನೆ ಮಾಡ್ತಿದ್ದೀರಾ ಅಂದಾಗ, ನಿಮ್ಮ ಅಣ್ಣ ಕೊಂದಿಲ್ಲ ಕಿರಣ್ ಅಂತ ಹೇಳ್ತಿದ್ರೆ, ಹಾಗಿದ್ರೆ ಅಣ್ಣ ಕೆಲಸ ಮಾಡಿಲ್ವಾ, ಹಾಗಿದ್ರೆ ಮತ್ಯಾರು ಮಾಡಿರೋದು, ಏನು ಹೇಳ್ತಿದ್ರ ಅಂತ ತುಂಬ ಗಾಬರಿ ಬಿದ್ದೆ ಕೇಳ್ತಿದ್ದಾನೆ. ಮನಸ್ಸಲ್ಲಿ ನಾನು ಸಿಕ್ಕಾಕೊಂಡ್ರೆ ಅನ್ನೋ ಭಯ ಇದೆ. ಈ ಕಡೆ ಗೀತಾ ಮಾತ್ರ ಹೌದು ಕಿರಣ್, ನಾನು ಹೇಳ್ತಿರೋ ಮಾತು ನಿಜಾನೇ. ಆ ವಿಡಿಯೋ ನೋಡಿದ್ಯಾ? ಆ ವಿಡಿಯೋ ಮಾಡಬೇಕಾದ್ರೆ ಅತ್ತೆ ಹೊಟ್ಟೆಲಿ, ಭಾನುಮತಿ ಅತ್ತೆ ಹೊಟ್ಟೆಗೆ ಯಾರೂ ಕೂಡ ಚಾಕು ಚುಚ್ಚೇ ಇಲ್ಲ. ಜೊತೆಗೆ ನಿಮ್ಮ ಅಣ್ಣ ವಿಜಿ ನಿಮ್ಮ ಅಮ್ಮನ ಕೊಲ್ಲೋಕೆ ಹೋಗೂ ಇಲ್ಲ, because ನಿಮ್ಮ ಅಣ್ಣ ನಮ್ಮ ಜೊತೆ ಇದ್ದ ಅಂತಂದ್ಮೇಲೆ ಭಾನುಮತಿ ಅತ್ತೆ ಕರೆದಿದ್ದರಿಂದ ಹೋದ. ಅದ್ರ ನಡುವೆ ಕೊಂದು ವಿಡಿಯೋ ಮಾಡಿ ಪೊಲೀಸವ್ರು ಬರೋದು ಇದೆಲ್ಲವೂ ಕೂಡ ಅಷ್ಟು ಸುಲಭದ ಮಾತಾ? 2 ನಿಮಿಷದಲ್ಲಿ ಇಷ್ಟೆಲ್ಲ ಘಟನೆ ನಡೆಯೋದಕ್ಕೆ ಸಾಧ್ಯನಾ? ಜೊತೆಗೆ CCTV ಫುಟೇಜಲ್ಲಿ ಅವ್ರು ವಿಡಿಯೋ ಮಾಡಿದ ಟೈಮಲ್ಲಿ ವಿಜಿ ಇಲ್ಲಿ ಇರಲೇ ಇರಲಿಲ್ಲ, ವಿಜಿ ನಮ್ಮ ಜೊತೆ ಇದ್ದ, ಅದಕ್ಕೆ CCTV footage ಸಾಕ್ಷಿ ಇದೆ ಅಂತ ಎಲ್ಲ ಕೂಡ ಹೇಳ್ತಿದ್ದಾಳೆ. ಮಾತನ್ನು ಕೇಳಿ ನಾನೇ ಲಾಕ್ ಆಗ್ಬೋದು ಅಂತ ಭಯ ಬೀಳ್ತಿದ್ದಾನೆ ಕಿರಣ್. ನಿಜವಾಗ್ಲೂ ಕೂಡ ಕಿರಣ್ ಅರೆಸ್ಟ್ ಆಗುವ ಎಲ್ಲ ಚಾನ್ಸಸ್ ಇದೆ. ಆ ಕಡೆ ಭಾನುಮತಿ ರಿಕವರ್ ಆಗ್ತಾ ಇದ್ರೆ ಈ ಕಡೆ ಕಿರಣ್ ವಿರುದ್ಧ ಎಲ್ಲ ಸಾಕ್ಷಿಗಳು ಕೂಡ ಸಿಗ್ತದೆ. ಮೊದಲು ವಿಜಯ್ ಮಾಡಿಲ್ಲ ಅನ್ನೋದಕ್ಕೆ ಸಾಕ್ಷಿ ಸಿಗ್ತದೆ, ಅದರ ನಂತರ ಈ ಕಡೆ ಯಾರು ಮಾಡಿರಬಹುದು ಅನ್ನೋದ್ರ ಬಗ್ಗೆ ಯೋಚನೆ ಬರ್ತದೆ. ಹಾಗಿದ್ರೆ ಇಲ್ಲಿ ಏನಾಗಿದೆ, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.